ಆತ್ಮೀಯ ಎಲ್ಲ sowjanya ಪರ, ಸತ್ಯದ ಪರ ಹೋರಾಟ ಮಿತ್ರರೇ, ಇದೇ ಬರುವ ಒಂದು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಮತ್ತು ಎರಡು ಮೂರು ಇಪ್ಪತ್ತ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದೆಹಲಿಯ jantharmanthar ಮತ್ತು ಒಂದನೇ ತಾರೀಕಿಗೆ ಗೇಟ್ವೇ ಆಫ್ ಇಂಡಿಯಾದಲ್ಲಿ ಬೃಹತ್ sowjanya ಪರ ಹೋರಾಟ ನಡೀಲಿಕ್ಕಿದೆ. ಈ ಹೋರಾಟದಲ್ಲಿ nirbhaya ಆಫ್ dharmasthala ಅನ್ನುವ ನಾಮಧೇಯ ಅಡಿಯಲ್ಲಿ ಹೋರಾಟ ಆಗ್ತದೆ. ಈ ಹೋರಾಟಕ್ಕೆ ದಿಲ್ಲಿಯ ಆಸುಪಾಸಿನ ಕರ್ನಾಟಕ ರಾಜ್ಯದ ಸಂಬಂಧಪಟ್ಟಂತ ಎಲ್ಲ ಜನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕನ್ನಡ ಪರ ಸಂಘಟನೆಗಳು, ತುಳು ಪರ ಸಂಘಟನೆಗಳು, ಬೇರೆ ಬೇರೆ ಸಮುದಾಯದ ಒಕ್ಕಲಿಗ ಸಂಘ ಇರಬಹುದು, ಬಂಟ ಸಮುದಾಯ ಇರಬಹುದು, ಬೇರೆ ಬೇರೆ ಸಂಘಗಳ ಪದಾಧಿಕಾರಿಗಳಿದ್ದೀರಾ. ಏನು ದಿಲ್ಲಿಯ ಆಸುಪಾಸಿನಲ್ಲಿರುವ ಎಲ್ಲ ಕರ್ನಾಟಕ ರಾಜ್ಯದ ಪ್ರತಿನಿಧಿಗಳಿದ್ದೀರಾ, ನೀವುಗಳು ಬಂದು ಈ ಏನು ಸತ್ಯದ, ಧರ್ಮದ, ನ್ಯಾಯದ ಪರವಾದ ಹೋರಾಟ ಏನು ಕಳೆದ ಹನ್ನೆರಡು ವರ್ಷಗಳಿಂದ ನಡೀತಿದೆಯಾ, ಈ sowjanya ಪರ ಹೋರಾಟಕ್ಕೆ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮನ್ನು ಸೇರ್ಕೊಳ್ಬೇಕು, ನಮ್ಮನ್ನು ಆಶೀರ್ವದಿಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಸಿಗುವಂತ ನ್ಯಾಯ ಇಡೀ ಸಮಾಜಕ್ಕೆ ಮಾತ್ರ ಅಲ್ಲ, ಇಡೀ ಧರ್ಮಕ್ಕೆ, ನ್ಯಾಯಕ್ಕೆ ಸಂದಂತ ಜಯ ಆಗಬೇಕು. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಹೋರಾಟವನ್ನು ಮಾಡಬೇಕು ಅನ್ನುವ ಹಂಬಲದಿಂದ ಕಳೆದ ಹನ್ನೆರಡು ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ, ಈ ದೇಶದಾದ್ಯಂತ, ಹಲವು ರಾಜ್ಯಗಳಲ್ಲಿ, ವಿಶ್ವದಾದ್ಯಂತ ಇವತ್ತು ಈ ಒಂದು ಹೋರಾಟದ ಬಗ್ಗೆ ಜನಜನಿತವಾಗಿ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದಕ್ಕೋಸ್ಕರ ನಾವು ಇವತ್ತು ದೆಹಲಿಯ jantharmanthar ಮತ್ತು ದೆಹಲಿಯ ಗೇಟ್ ಆಫ್ ಇಂಡಿಯಾದಲ್ಲಿ ಈ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಸಾವಿರಾರು ಮಂದಿ ಸೇರಿ ಮಾಡ್ತಾ ಇದ್ದೇವೆ ಸಾಂಕೇತಿಕವಾಗಿ. ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟದ ಕಿಚ್ಚು ಇಡೀ ರಾಜ್ಯದಾದ್ಯಂತ, ಈ ದೇಶದಾದ್ಯಂತ ವಿಶೇಷವಾದ ಕಾಳಜಿಯೊಂದಿಗೆ ಬೇರೆ ಬೇರೆ ರೀತಿಯ ಒಂದು ಹೋರಾಟಗಳು ನಡೀಲಿಕ್ಕೆ, ಅದಕ್ಕೋಸ್ಕರ ತಮ್ಮೆಲ್ಲರ ಬೆಂಬಲವನ್ನು ಈ ಮೂಲಕ ಕೇಳ್ಕೊಳ್ತಿದ್ದೇವೆ ನಾವು.